ಎಲ್ರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದಿನ ಭಾಗ. ಕೃಷ್ಣ ಮತ್ತು ರುಕ್ಮಿಣಿಯ ತಪ್ಪು ಒಪ್ಪುಗಳ ಸರಮಾಲೆ ಮುಂದೆ ನಡೀತಾ ಇದೆ. ಭಾಗವತ ಇವರಿಬ್ಬರ ತಪ್ಪುಗಳನ್ನು ಕೇಳ್ತಾನ, ಒಪ್ಪುಗಳನ್ನು ಹೇಳ್ತಾನ. ಇವರಿಬ್ಬರ ನಡುವೆ ಒಬ್ಬ ಕಮ್ಯುನಿಕೇಟರಾಗಿ ಕೆಲಸ ಮಾಡ್ತಾ ಇದ್ದಾನೆ. ನಡುನಡುವೆ ಈ ಒಂದು ರೀತಿಯಾದಂತಹ ಹಾಸ್ಯವನ್ನು ಸಹಿತ ಅವನು ಕ್ರಿಯೇಟ್ ಮಾಡ್ತಾ ಇದ್ದಾನೆ. ಆ ತಪ್ಪುಗಳು ಮುಂದುವರಿತಾ ಇವೆ. ದೂತೆ ಕೇಳು. ಧೀರ ಗುಣ ಗಂಭೀರ ಲಾಲೀಸೋ ತೋರ ಮುತ್ತಿನ ಹಾರ, ತೋರ ಮುತ್ತಿನ ಹಾರ ಭಾರದಿ ಓರೆ ಮಾಡಿ ನಾ ಕಲನ ಗ್ರಂಥಿಯ ತೋರೋ ಧೀರ ಗುಣಗಂಭೀರ ಲಾಲೀಸು. ದೂತೆ, ಅವರು ಹಾಕಿದ ಹಾರ ಹೀರಾವಳಿಗಳು ಅಲ್ಲೋಲ ಕಲ್ಲೋಲವಾಗಿ ಒಂದಕ್ಕೊಂದು ತೊಡಗು ಬಿದ್ದಿತ್ತು. ಅವುಗಳನ್ನು ಬಿಡಿಸ್ಕೊಳ್ಳಲಿಕ್ಕೆ ಸ್ವಲ್ಪ ಕೈ ಹೋದ್ರೆ ಪರಮಾತ್ಮರು ಇಷ್ಟ್ಯಾಕೆ ಸಿಟ್ಟಾಗಬೇಕಪ್ಪ? ಭಾಗವತ, ಯವ್ವ ಅವ್ರು ಮೊದಲೇ ಸಿಟ್ಟಿನವರು ಅಂಬೋದು ತಮಗೆ ಗೊತ್ತೈತಿ, ಅವನ್ನ ಯಾಕೆ ಹಾಕ್ಕೊಂಡಿದ್ರಿ ಯವ್ವ? ರುಕ್ಮಿಣಿ, ಏನೇ ಚಂದಕ್ಕ? ಭಾಗವತ, ಚಂದಕ್ಕಂತ ಹೇಳಿ ಹೆಂಗಸರು ದುಂಡ ಆಗ್ತಾರೆ. ರುಕ್ಮಿಣಿ, ಏನೇ ನೀವು ಹಾಕಿಕೊಳ್ಳೋದಿಲ್ಲ? ಭಾಗವತ, ಸುದ್ದಾತು ಆ ಮುಳುಂದು. ಸರಗಿರ ಹಾಕಿದ್ದ ನನಗೆ ಗೊತ್ತಿಲ್ಲ, ನಮ್ಮ ಹಿರಿಯರ ಬ್ಯಾತ್ರೆ ರಾತ್ರಿ ಗಸ್ತು ತಿರ್ಗಾಕ ಹೊಕ್ಕೈತಿ, ನಮಗೆ ಆ ಪ್ರಸಂಗನ ಬಂದಿಲ್ಲರಿ. ರುಕ್ಮಿಣಿ, ಏನೋ ಚೇಷ್ಟ ಮಾಡ್ತೀಯೇನೋ, ಅವ್ರನ್ನ ಇನ್ನೊಮ್ಮೆ ಕೇಳಿ ಬಾ ಹೋಗು. ಏನಂತ? ಭಾಗವತ, ತಪ್ಪು ನಿಮ್ಮ ಕಡೆ ಐತ್ರಪ್ಪ. ಕೃಷ್ಣ, ಅದೆಂಥ ತಪ್ಪು? ಭಾಗವತ, ಅವ್ವ ಅವರು ಕೊರಳಲ್ಲಿರುವ ಹಾರ ಹೀರಾವಳಿ ತೊಡಕಾಗಿತ್ತಂತ ಅದನ್ನು ಸರಿ ಮಾಡಿಕೊಳ್ಳಲಿಕ್ಕೆ ಸ್ವಲ್ಪ ಕೈ ಹೋದ್ರೆ ಪರಮಾತ್ಮರು ಇಷ್ಟಕ್ಕೆ ಸೆಟ್ಕೊಂಡು ಹೋಗ್ಯಾರ ಅಂತಾರಲ್ರಿ. ಕೃಷ್ಣ, ದೂತೆ ಹಿಂಗಂತಾಳ, ಅವಳು ತಪ್ಪು ಅವಳಿಗೆ ತಿಳಿದಿಲ್ಲ. ಭಾಗವತ, ಮತ್ಯಾವ ತಪ್ಪು ಮಾಡ್ಯಾಳ್ರಿ? ಕೃಷ್ಣ, ದೂತೆ ಕೇಳು. ಸರಸಿಜಮುಖಿ ಸ್ಮರಣ ಬಾಧೆಗೆ ಕರೆಯಲೊಡನೆ ಆತುರದಿ ನಾ ಬಂದೆ, ತಿರುಗಿ ಪೋದದು ಕಂಡು ನಾ ನಿಂತೆ. ಸರಸಿಜಮುಖಿ ಸ್ಮರಣ ಬಾಧೆಗೆ ಕರೆಯಲೊಡನು ಆತುರದಿ ನಾ ಬಂದೆ. ದೂತೆ ರುಕ್ಮಿಣಿ ಒಳ್ಳೆಯ ಪ್ರೀತಿಯವಳು, ಭಕ್ತಿಯುಕ್ತಳು, ಪಟ್ಟದರಸು ಎಂದು ತಿಳಿದು ಗೋಪಿಕಾ ಸ್ತ್ರೀಯರ ಮಂದಿರ ಬಿಟ್ಟು ರುಕ್ಮಿಣಿಯ ಮಂದಿರಕ್ಕೆ ಬಂದರೆ ಅವಳು ಏನು ಮಾಡಬೇಕು? ಭಾಗವತ ಏನು ಮಾಡಿದ್ಲು? ಕೃಷ್ಣ, ನಾನು ಕಂಡು ಕೂಡಲೇ ಥಟ್ಟನೆ ಎದ್ದು ಒಳಗೆ ಹೋಗಬೇಕಾ? ಭಾಗವತ, ಹಂಗೆ ಒಳಗೆ ಹೋಗಬಾರ್ದ್ರಪ್ಪ. ಕೃಷ್ಣ, ದೂತೆ ಮತ್ತೇನು ಮಾಡಬೇಕು? ಭಾಗವತ, ನೀವು ಬಂದ ಕೂಡಲೇ ಛಟ್ಟನೆ ಎದ್ದು ನಡಕ್ಕೆ ಶರಗ ಕಟ್ಟಿ ಯಾವಾಗ ಬಂದ್ಯೋ ಬಹದ್ದೂರ ಅನ್ಬೇಕಾಗಿತ್ತು. ಕೃಷ್ಣಾಟ. ಕೃಷ್ಣ, ಹುಚ್ಚಾಟಿ ಚೇಷ್ಟಾ ಮಾಡ್ತೀಯೇನೋ? ಭಾಗವತ, ಚೇಷ್ಟಾ ಏನ್ರಿ, ಈಗ ಅವ್ರು ಏನು ಮಾಡಬೇಕು ನೀವೇ ಹೇಳ್ರಿ. ಕೃಷ್ಣ, ನಾ ಬಂದ ಕೂಡಲೇ ಕೈಕಾಲಿಗೆ ನೀರು ಕೊಟ್ಟು ಕ್ಷೇಮ ಸಮಾಚಾರ ಕೇಳಬೇಕು. ಹೋದಾಕೆ ಅತ್ಲಾಗ ಹೋದ್ರೆ ಹೆಂಗೆ ಹೇಳು? ಭಾಗವತ, ಹೇ ಹೇ ಅತ್ಲಾಗ ಹೋಗುತ್ತಪ್ರಿ. ಕೃಷ್ಣ, ದೂತೆ ಇದು ಅವಳ ತಪ್ಪು ಹೌದೋ ಅಲ್ಲೋ? ಭಾಗವತ, ಒಳ್ಳೆ ತಪ್ಪು ಬಿಡ್ರಿ. ಏನ್ರವ ತಪ್ಪು ನಿಮ್ಮ ಕಡೆ ಅದ ಅಂತಂತಾರ್ರಿ? ರುಕ್ಮಿಣಿ, ದೂತೆ ನಾನು ಮತ್ತಾವ ತಪ್ಪು ಮಾಡಿದ್ದೇನೆ? ಭಾಗವತ, ಕೃಷ್ಣ ಪರಮಾತ್ಮರು ತಮ್ಮನ್ನೇ ನೆಚ್ಚಿ ತಮ್ಮ ಮಂದಿರಕ್ಕೆ ಬಂದರೆ ತಾವು ಛಟ್ಟನೆ ಎದ್ದು ಒಳಗೆ ಹೋದಿರಂತೆ. ರುಕ್ಮಿಣಿ, ದೂತೆ ಅವರು ಬಂದದ್ದೇ ಇಲ್ಲ. ಭಾಗವತ, ದೊಡ್ಡವರು ಕೂತು ಎಂಥ ಸುಳ್ಳು ಹೇಳ್ತಾರ ನಮ್ಮವ್ವ, ಕೇಳೇ ಬಿಡ್ತೀನಿ ತಡಿ ನಿಲ್ಲ. ರುಕ್ಮಿಣಿ ಅವಸರ, ದೂತೆ ಏ ದೂತೆ ಬಾಯಿಲೆ. ಭಾಗವತ, ಯಾಕವ್ವ? ರುಕ್ಮಿಣಿ, ಏನೇ ಬಂದಿದ್ರು. ಭಾಗವತ, ಏನಾದವಳಾಕೆ ಯಾರನ್ನಾರ ಹೊಳಿ ಕೂಡಿಸಿ ಆಗೇನಾತು? ರುಕ್ಮಿಣಿ, ದೂತೆ ಅವರು ಬಂದಾಗ ವಾರಗಿ ಗೆಳತಿಯಾರು ಕೂಡ ಮೈ ಮರೆತು ನಾನು ಆಡ್ಕೋತ ಕೂತಿದ್ದೆ. ಭಾಗವತ, ಮುಂದೇನಾತು? ರುಕ್ಮಿಣಿ, ಅವರು ಬಂದರು, ಅವರು ಸಾಮಾನು ಒಳಗಿದ್ವು, ಅವನು ತರ್ಲಿಕ್ಕೆ ಹೋದ್ರೆ ಅರಗಳಿಗೆ ತಡ ಆಯಿತು, ಅದಕ್ಕೆ ಇಷ್ಟ್ಯಾಕೆ ಸಿಟ್ಟಾಗಬೇಕು? ಭಾಗವತ, ತರಲಿಕ್ಕೆ ಅರಗಳಿಗೆ ಹಿಡಿದ್ರೆ ಅವ್ರ ಸಾಮಾನರೇ ಎಷ್ಟವ್ರಿ? ರುಕ್ಮಿಣಿ, ಏನೇ ಅವು ಒಂದ ಎರಡ, ಅಗರ ಚಂದನ ಗಂಧ ಕಸ್ತೂರಿ ಪುನಗ ಜವಾಜಿ ಮಾಲೆ ಮೊದಲಾದ ಪೂಜಾ ಸಹಿತ ತರಬೇಕಾಗಿತ್ತು. ಭಾಗವತ, ಹಿಡಿದಿರ್ಬೇಕವ್ವ ಅರಗಳಿಗೆ, ಇದ್ರಾಗ ನಿಮ್ಮದೇನು ತಪ್ಪು? ರುಕ್ಮಿಣಿ, ಹಾಗಾದ್ರೆ ತಪ್ಪು ಯಾರ್ದು ಹೇಳು? ಭಾಗವತ, ಅವ್ರದೇ ಬಿಡ್ರಿ. ಏನಪ್ಪ ತಪ್ಪು ತಮ್ಮ ಕಡೆಗೆ ಅದ? ಕೃಷ್ಣ, ದೂತೆ ಅದೇನು ತಪ್ಪು? ಭಾಗವತ, ನಿಮ್ಮ ಸಾಮಾನು ಒಳಗಿದ್ದು ಅಂತ. ಕೃಷ್ಣ, ಅವು ಏನೇನು? ಭಾಗವತ, ಲಂಡ ಚಣ್ಣ ಮಂಡ ಬಿಡಿಗೆ ಗುಂಡು ಗಜಗ ಬಗರಿ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಕೃಷ್ಣ, ಛೇ ಅದೆಲ್ಲ ಬಾಲ್ಯಾವಸ್ಥೆಯಲ್ಲಿ. ಭಾಗವತ, ಅಪ್ಪ ಅವರ ಈಗಿನ ಸಾಮಾನು ಅಗರಚಂದನ ಗಂಧ ಕಸ್ತೂರಿ ಪುನುಗುಜುವಾದಿ ಅಡಿಕೆ ವೀಳ್ಯ ಮುಂತಾದವು ಅವುಗಳನ್ನು ತರಲು ಒಳಗೆ ಹೋದ್ರೆ ಅರಗಳಿಗೆ ತಡವಾಯ್ತಂತ ಅಷ್ಟಕ್ಕೆ ತಾವು ಸೆಟ್ಕೊಂಡು ಹೋದ್ರಂತ. ಕೃಷ್ಣ, ಅದು ಇರಲಿ ದೂತೆ, ಪೂಜಾ ಸ್ಥಾನ ಯಾವುದು ಹೇಳು? ಭಾಗವತ, ದೇವರ ಮನೆ. ಕೃಷ್ಣ, ಹಾಗಾದರೆ ಅವಳು ಸಾಮಾನು ತಂದು ಅಂಗಳದಾಗ ಪೂಜೆ ಮಾಡ್ತಿದ್ಲೇನೋ? ಬಿಡು ನಡೆ ನಿನ್ನ ಸಲಿಗೆ ಸಾಕು ಮಾನಿನಿಯೇ, ಪಟ್ಟದರಸಿ ಎಂದು ನಾನು ಹೇಳಿದಂತೆ ಕೇಳದೆ ಪ್ರೀತಿ ಭಕ್ತಿಗಾಗಿ ನಾನು ಮೋಹ ಹೋದೆ ಮಾನಿನಿ ಮೋಹದೆ. ಇಲ್ಲೇ ಪ್ರೀತಿ ಮತ್ತು ಭಕ್ತಿ ಮಹಾಭಾರತ ತಾತ್ಪರ್ಯನಿರ್ಣಯದಲ್ಲಿ ಮಧ್ವಾಚಾರ್ಯರು ಈ ಪ್ರೀತಿ ಮತ್ತು ಭಕ್ತಿಯ ಬಗ್ಗೆ ಅದ್ಭುತವಾದಂತಹ ಮಾತನ್ನು ಹೇಳಿದ್ದಾರೆ. ಮೊದಲು ಭಗವಂತನಲ್ಲಿ ಪ್ರೀತಿ ಹುಟ್ಟಬೇಕು, ಅದು ಭಕ್ತಿಯಾಗಿ ಕನ್ವರ್ಟ್ ಆಗಬೇಕು.
ಪ್ರೀತಿಯೋ ಭಕ್ತಿ ಅಂತಿಕೊಂಡು ಹೇಳ್ತಾರೆ. ಹಾಗೆ ಕೃಷ್ಣ, ದೂತೆ ರುಕ್ಮಿಣಿಗೆ ಸಲಿಗೆ ಕೊಟ್ಟಿದ್ದೇ ತಪ್ಪಾಯಿತು, ಅವಳ ಸಲಿಗೆನ ಸಾಕು. ಭಾಗವತ, ಹಾಂ ಇನ್ನಕ್ಕೆ ಸಲಿಗೆ ಮಾಡಿರಿ. ಕೃಷ್ಣ, ದೂತೆ ಚಿಷ್ಟ ಮಾಡ್ತೀಯೇನೋ, ಅವಳು ಕೂಡ ನಾನು ಸರ್ವಥಾ ಮಾತಾಡುವುದಿಲ್ಲ ಎಂದೇ ಹೇಳು. ಭಾಗವತ, ಸರ್ವಜ್ಞ ಮಾತಾಡದಿದ್ರೆ ಬೆಳಗು ಮುಂಜಾನೆ? ಕೃಷ್ಣ, ಯಾವ ಕಾಲಕ್ಕೂ ಮಾತಾಡೋದಿಲ್ಲ. ಭಾಗವತ, ಗುಬ್ಬಿ ಚುಂಚು ಅನ್ನುವಾಗ್ರೆ? ಕೃಷ್ಣ, ಬೇಕಾದ್ರೆ ನಿನ್ನ ಕೂಡ ಮಾತಾಡ್ತೀನಿ. ಭಾಗವತ, ಕೆಲಸ ಘಾತ ಆತಪೋ, ಕೆಲಸ ಘಾತ ಆತು. ರುಕ್ಮಿಣಿ, ದೂತೆ ಯಾಕ? ಭಾಗವತ, ಅಪ್ಪ ಅವ್ರಿಗೇನೋ ಆಗ್ಯದ, ಒಮ್ಮೆಲೆ ಬಾಯಿನ ಹೋಗೈತಿ. ರುಕ್ಮಿಣಿ, ಏ ಚೇಷ್ಟ ಮಾಡ್ತೀಯೇನೋ, ಅವ್ರಿಗೆ ಅದದ್ದರೆ ಏನು? ಭಾಗವತ, ಅವರು ಭಾಳ ಸಿಟ್ಟಿಗೆದ್ದಾರೆ, ಮಾತು ಮಾತಿಗೆ ಪ್ರತಿ ಉತ್ತರ ಕೊಡ್ತಾಳಂತ. ಮೇಲೆ ಅವಳ ಸಲಿಗೆನೂ ಸಾಕು, ಪ್ರೀತಿನೂ ಸಾಕು, ಸರ್ವಥಾ ಅವಳು ಕೂಡ ಮಾತಾಡಲಿಕ್ಕಿಲ್ಲ ಅಂತಂತಾರೆ. ರುಕ್ಮಿಣಿ, ದೂತೆ ಹಿಂಗಂತಾರ? ಭಾಗವತ, ಹ್ಞೂ ಯವ್ವ ಹಿಂಗೆ ಅಂತಾರೆ. ರುಕ್ಮಿಣಿ, ದೂತೆ ಅವರು ಸಿಟ್ಟಾಗ್ಯಾರಂತ ನಾವು ಸಿಟ್ಟಾಗೋದು ಬೇಡಪ್ಪ. ಭಾಗವತ, ಹೌದ್ರಿ ಯವ್ವ, ದೊಡ್ಡವರು ಕೂಡ ಯಾಕೆ ಬೇಕು ಸಿಟ್ಟು ಸೆಡವು? ರುಕ್ಮಿಣಿ, ಹಾಗಾದರೆ ಒಂದು ಮಾತು ಮಾಡೋಣ. ಭಾಗವತ, ಮಾತಾಡಿಸಿ ನೋಡ್ರಿ. ರುಕ್ಮಿಣಿ, ಮಾತಾಡೋ ಮನೋಹರ ಮದನ ಮುರಳೀಧರ, ಅಪರಾಧ ಕ್ಷಮಿಸನ್ನ ದುರಿತ ದುರ್ಗಣವನ್ನು ಮಾತಾಡೋ ಮಾತಾಡೋ ಮುರಳೀಧರ, ಮಾತಾಡೋ ಮನೋಹರ. ಸ್ವಾಮಿ ದಯಾನಿಧಿ ಕರುಣಾಕರ ಎನ್ನು ಕೂಡ ಪ್ರೀತಿಯಿಂದ ಒಂದು ಮಾತು ಮಾತಾಡ್ರಿ. ದೂತೆ ಮಾತಾಡವಲ್ರಪ್ಪ. ಭಾಗವತ, ಹೌದೇವ ಮಾತಾಡಲಿಲ್ಲ. ರುಕ್ಮಿಣಿ, ದೂತೆ ಇನ್ನೊಂದು ಮಾತು ಮಾತಾಡಿಸ್ಲ್ಯಾ? ಭಾಗವತ, ಮಾತಾಡ್ಸ್ರವ್ವ, ನೀನು ಬಲೇ ಹಣ್ಣುಗಳೇನಾಕಿ ಬಿಡು. ರುಕ್ಮಿಣಿ, ಏಯ್ ಎಷ್ಟ ಮಾಡ್ತೀಯೇನು, ಇನ್ನೊಂದು ಮಾತೇ ಮಾತಾಡಿಸ್ತೀನಿ. ಭಾಗವತ, ಪರಮಾತ್ಮನಿಗೆ ಯಾವತ್ತೂ ಎರಡು ಬೇಕು. ರುಕ್ಮಿಣಿ, ಏ ಎರಡು ಅಂದ್ರೇನ? ಭಾಗವತ, ಒಂದು ಪ್ರೀತಿ, ಇನ್ನೊಂದು ಭಕ್ತಿ. ಇದು ಮಧ್ವ ಸಿದ್ಧಾಂತದ ಬಹುದೊಡ್ಡ ಮಾತು. ಆಗಲಾ ಹೇಳಿದೆ ನಾನು ಅದನ್ನು, ತಾತ್ಪರ್ಯನಿರ್ಣಯದಲ್ಲಿ ಬಂದಂತಹ ಒಂದು ಮಾತು. ರುಕ್ಮಿಣಿ, ಏನು ಹಿಂಗಂದ್ರೆ? ಭಾಗವತ ಅಂದರೆ ಅಗದೀ ಪ್ರೀತಿಯಿಂದ ಒಳ್ಳೆಯ ಭಕ್ತಿಯಿಂದ ಮಾತನಾಡಿಸಿದರೆ ಮಾತನಾಡದ ಪರಮಾತ್ಮ ಕೂಡಿ ಮೆಚ್ಚಿ ಮಾತನಾಡ್ತಾನ. ರುಕ್ಮಿಣಿ, ಏನೇ ಮಾತಾಡಿಸ್ಲೇ ಹಂಗಾರ? ಭಾಗವತ, ಮಾತಾಡಿಸಿ ನೋಡ್ರಿ. ರುಕ್ಮಿಣಿ, ಪತಿಪಾದ ಸೇವೆಯೇ ಗತಿ ಸತಿಗೆ, ಏತಕೆ ಯಾತ್ರೆ ಏತಕೆ ತೀರ್ಥ, ಪತಿವಚನಗಳು ಸತಿಗೆ ವಿನೋದ, ಪತಿಪಾದ ಸೇವೆಯೇ ಗತಿ ಸತಿಗೆ. ಅಂತಂದರೆ ಪತಿ ನನ್ನ ಪರಮಾತ್ಮನನ್ನಾಗಿ ಮಾಡ್ತಕ್ಕಂಥ ಒಂದು ತತ್ವ ಇದು. ಕುಟುಂಬದಲ್ಲಿ ಬಹಳ ಮುಖ್ಯವಾದಂಥದ್ದು. ಇವತ್ತು ಕುಟುಂಬದ ಒಟ್ಟಾರೆ ಒಂದು ಬಂಧವನ್ನು ನೋಡಿದಾಗ ಇದೆಲ್ಲೋ ಸೊರಗತಾ ಇದೆ ಅಂತ. ಈ ಅಹಂ ಅಂತನ್ನೋದೇನಿದೆಯಲ್ಲ, ಆ ಅಹಮ್ಮನ್ನು ಬಿಟ್ಟು ಬದುಕಬೇಕು ಅಂತನ್ನೋದನ್ನು ಭಾಳ ಸೂಚ್ಯವಾಗಿ ಹೇಳ್ತಾ ಇದ್ದಾಳೆ ರುಕ್ಮಿಣಿ.
ಪರಮಾತ್ಮ ತಮ್ಮ ಪಾದಕಮಲವೇ ನನಗೆ ಗತಿ, ನಿನ್ನ ಬಿಟ್ಟು ಅನ್ಯವಿಲ್ಲ. ಭಗವಂತ ಪ್ರೀತಿಯಿಂದ ಒಂದು ಮಾತು ಮಾತಾಡ್ರಿ. ಭಾಗವತ, ಏ ಮಾತಾಡೋ. ಭಗವಾನ್ ಕೃಷ್ಣ, ಹೇ ಚೇಷ್ಟಾ ಮಾಡ್ತೀಯೇನೋ, ಸುಮ್ಮನೆ ಹೋಗು. ರುಕ್ಮಿಣಿ, ದೂತೆ, ಪರಮಾತ್ಮನು ಮಾತಾಡಲಿಲ್ಲ. ಭಾಗವತ, ಹೌದವ್ವ ಮಾತಾಡಲಿಲ್ಲ. ರುಕ್ಮಿಣಿ, ದೂತೆ, ಇನ್ನೊಮ್ಮೆ ಮಾತಾಡಿಸ್ಲ್ಯಾ? ಭಾಗವತ, ಇನ್ನೊಮ್ಮೆ ಮಾತಾಡ್ಸಿ ನೋಡ್ರಿ, ಮಾತಾಡಿದ್ರೆ ಪಾಡ್ರಿ, ಇಲ್ದಿದ್ರೆ ನೀರು ಬಿಡ್ರಿ. ರುಕ್ಮಿಣಿ, ಹುಚ್ಚಿ ಚೇಷ್ಟಾ ಮಾಡ್ತೀಯೇನೋ, ಇನ್ನೊಂದು ಮಾತು ಕೇಳ್ತೀನಿ. ಭಾಗವತ, ಹಾಗೆ ಮಾಡ್ರಿ. ರುಕ್ಮಿಣಿ, ಪರಮಾತ್ಮ ದಯಾನಿಧೆ ಎನ್ನ ಸ್ವಾಮಿ, ಪ್ರೀತಿಯಿಂದ ಎನ್ನ ಕೂಡ ಒಂದು ಮಾತು ಮಾತಾಡ್ರಿ. ಭಾಗವತ, ಓ ಅನ್ನೋ ಮರಾಯ. ಕೃಷ್ಣ, ಏಯ್ ಹುಚ್ಚಾಟಿ ಚೇಷ್ಟಾ ಮಾಡ್ತೀಯೇನೋ, ಸುಮ್ಮನೆ ಹೋಗು. ರುಕ್ಮಿಣಿ, ದೂತೆ ಬಾ ಇಲ್ಲಿ. ಅಲ್ಲ, ಅವರಿಗೆ ಸಿಟ್ ಇವರಿಗೆ ಸಿಟ್ಟದ, ನಮಗೆ ನಿಲ್ಲೇನೋ? ಯವ್ವ, ನಮಗೂ ರಗಡ್ ಸಿಟ್ಟೈತಿ, ತಾವೇನಾರ ಅಂದೀರಂತ ಸುಮ್ಮನದೀವಿ. ಈಗಿನ ರೂಢಿ ನಿಯಮ ಹೀಗದ, ಹೆಂಗಸರು ಸಿಟ್ಟಿಗೆದ್ರ ಗಂಡಸರು ಹಾದಿಗೆ ಬರ್ತಾರೆ. ಏನು ಹಾದಿಗೆ ಬರ್ತಾರ, ಹೆಂಗೆ ಬರ್ತಾರ ಅಂತ ಅನ್ನೋದನ್ನು ನಾಳಿನ ದಿವಸ ನೋಡೋಣಂತ. ನಮಸ್ಕಾರ.